ಭೀಮ್ ಸಂಸ್ಥೆಯಲ್ಲಿ ಸಡಗರ ಸಂಭ್ರಮದಿಂದ ನಡೆದ ವಿಶ್ವ ಮಹಿಳಾ ದಿನಾಚರಣೆ. ಭೀಮ್ ಸಂಸ್ಥೆಯಿಂದ ಗ್ರಾಮೀಣ ಭಾಗದ ಹೆಣ್ಣು ಮಕ್ಕಳ ಉಜ್ವಲ ಭವಿಷ್ಯವಿದೆ. ಮಹಿಳಾ ದಿನಾಚರಣೆಯ ಕಾರ್ಯಕ್ರಮಕ್ಕೆ ಮೆರುಗು ಕೊಟ್ಟ ಭೀಮ್ ಸಂಸ್ಥೆಯ ನಾಲ್ಕು ಜನ ಹೆಣ್ಣು ಮಕ್ಕಳ ಸಾಧನೆಯ ಭಾಷಣ. ಇತಿಹಾಸದಿಂದಲೂ ಪ್ರತಿಯೊಬ್ಬ ಪುರುಷನ ಯಶಸ್ಸಿನ ಹಿಂದೆ ಮಹಿಳೆ ಇದ್ದೇ ಇರುತ್ತಾಳೆ. ಎಲ್ಲಾ ಮಹಿಳೆಯರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸಿ, ಕೊರಟಗೆರೆ ಪಟ್ಟಣದ ಶಿವಗಂಗಾ ಚಿತ್ರಮಂದಿರದ ಹಿಂಭಾಗದಲ್ಲಿ ಇರುವ ಭೀಮ್ ರೂರಲ್ ಡೆವಲಪ್ಮೆಂಟ್ ಸಂಸ್ಥೆಯಲ್ಲಿ ಇಂದು ವಿಶ್ವ ಮಹಿಳಾ ದಿನಾಚರಣೆ ಆಚರಿಸಲಾಯಿತು. ದೀಪ ಬೆಳಗುವ ಮುಖೇನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಭೀಮ್ ಸಂಸ್ಥೆಯ ಮುಖ್ಯಸ್ಥರು ಮಾತನಾಡಿದ್ದಾರೆ. ಅಕ್ವಿನ್ ಫಿನಾನ್ಷಿಯಲ್ ಸೊಲ್ಯೂಷನ್ ಸಂಸ್ಥೆಯ ಪ್ರೆಸಿಡೆಂಟ್ ರೇಷ್ಮಾ ಗೋಯಲ್, ಭೀಮ್ ಸಂಸ್ಥೆಯಿಂದ ಪ್ರತಿ 4 ತಿಂಗಳಿಗೊಮ್ಮೆ 400ಕ್ಕೂ ಹೆಚ್ಚು ಮಹಿಳೆಯರು, ವಿದ್ಯಾರ್ಥಿನಿಯರು ಸ್ವ ಉದ್ಯೋಗದೊಂದಿಗೆ ಸ್ವಾವಲಂಬಿಗಳಾಗಿ ಬದುಕನ್ನ ಕಟ್ಟಿಕೊಳ್ಳುತ್ತಿದ್ದಾರೆ. ಅಂದರೆ ವರ್ಷಕ್ಕೆ ಸುಮಾರು 1500ಕ್ಕೂ ಹೆಚ್ಚು ಮಹಿಳೆಯರು ಈ ಸಂಸ್ಥೆಯಿಂದ ಕಂಪ್ಯೂಟರ್, ಟೈಲರಿಂಗ್, ಎಂಬ್ರಾಯ್ಡಿಂಗ್, ಕುಚ್ಚು ಹಾಕುವುದು, ಜ್ಯುವೆಲರಿ ಮೇಕಿಂಗ್ ಸೇರಿದಂತೆ ತಮ್ಮ ವಿದ್ಯಾಭ್ಯಾಸಕ್ಕೆ ತಕ್ಕಂತೆ ಅನೇಕ ರೀತಿಯ ಕೆಲಸಗಳನ್ನು ಕಲಿತು ಇಂದು ಕೊರಟಗೆರೆ, ಇಂದು ಹೊರಗಡೆ ತಮ್ಮ ಸ್ವಂತ ಉದ್ಯೋಗವನ್ನ ಸೃಷ್ಟಿಸಿಕೊಂಡು ಬಹಳ ಸಂತೋಷದಿಂದ ತಮ್ಮ ಜೀವನ ನಡೆಸುತ್ತಿದ್ದಾರೆ. ಅದಕ್ಕೆ ಈ ಹೆಣ್ಣು ಮಕ್ಕಳೇ ಸಾಕ್ಷಿ ಎಂದು ಹೇಳಿದ್ದಾರೆ. ನಂತರ ಭೀಮ್ ಸಂಸ್ಥೆಯಿಂದ ತರಬೇತಿಯಲ್ಲಿ ತಮ್ಮ ಮುಂದಿನ ಭವಿಷ್ಯದ ಸಾಧನೆ ಮಾಡಿರುವ 400ಕ್ಕೂ ಹೆಚ್ಚು ಮಹಿಳಾ ಸಾಧಕಿಯರಿಗೆ ಸರ್ಟಿಫಿಕೇಟ್ ನೀಡಿ ಗೌರವಿಸಿದ ಅಕ್ವಿನ್ ಫಿನಾನ್ಷಿಯಲ್ ಸೊಲ್ಯೂಷನ್ ಸಂಸ್ಥೆಯ ವೈಸ್ ಪ್ರೆಸಿಡೆಂಟ್ ರೇಷ್ಮಾ ಗೋಯಲ್, ಡೈರೆಕ್ಟರ್ ವಿಜಯ್ ಕುಮಾರ್. ಕಾರ್ಯಕ್ರಮದ ಸಂದರ್ಭದಲ್ಲಿ ಭೀಮ್ ರೂರಲ್ ಡೆವಲಪ್ಮೆಂಟ್ ಸಂಸ್ಥೆಯ ಮುಖ್ಯಸ್ಥರಾದ ರವಿಕುಮಾರ್, ಅಕ್ವಿನ್ ಫಿನಾನ್ಷಿಯಲ್ ಸೊಲ್ಯೂಷನ್ ಸಂಸ್ಥೆಯ director Vijay Kumar RV, vice president Reshma Goyal, ಶಿಕ್ಷಕರಾದ ಶ್ರೀದೇವಿ, ಚೈತ್ರ, ಸುಧಾ, ಫರತ್ ಉನ್ನೀಸ, ನಾಗಮಣಿ ಸೇರಿದಂತೆ ಸುಮಾರು 500ಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರು ಹಾಜರಿದ್ದರು.
ಪಾಡಿಗೆ ನಾನಾಗಿ ಒಂಚೂರು ಕಲ್ತಿ ಏನಿಲ್ಲ ಅಂದ್ರೆ ನನ್ನ ಪಾಡಿಗೆ ನಾನು ನನ್ನ ಕಾಲ ಮೇಲೆ ನಿಂತ್ಕೋಬೋದು. ಅದು even if you don't earn, ಅದು ಕಲ್ತಿದ್ದೀನಿ ಒಂದು ಹೆಮ್ಮೆ ಇರಬೇಕು. ಅದು ನಿಮಗೆ it take you a very long way. And all the teachers here, I been seeing them for last 2 years. They are extremely nice. ನಾನೇ ಬಂದಾಗ ಎಷ್ಟು ಸಲ ಕೇಳಿದ್ರೆ ನಾನು ಅದೇ ಕ್ವಶನ್ಸ್ ಕೇಳ್ತೀನಿ, ಅದನ್ನೇ ನನಗೆ ಹೇಳ್ಕೊಡ್ತಾರೆ. ಸೊ I'm sure ನಿಮಗೂ ಅಷ್ಟೇ ಹೆಲ್ಪ್ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಇನ್ನೊಂದೇನೆಂದರೆ, take care of your health, right? ನಾವು ವಿಮೆನ್ ಏನಂದರೆ, ನಾವು ಸ್ವಲ್ಪ first priority is for others, we give ourselves least priority. ಒಂದೆರಡು ದಿವಸ ಹುಷಾರಿಲ್ಲ ಅಂದರೆ ಹಂಗೆ ಬಿಟ್ಬಿಟ್ಟು ಹಂಗೆ we move on, ಅದಾಗದೇ ಸರಿ ಹೋಗುತ್ತೆ ಅಂತ. ಬಟ್ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಫಾರ್ our own sake. ನಾವು ಬೇರೆಯವ್ರು ನೋಡ್ಕೋಬೇಕಂದ್ರೆ ಫಸ್ಟ್ ನಾವು ಕರೆಕ್ಟ್ ಆಗಿರ್ಬೇಕು ತಾನೆ, ನಾವು ಹುಷಾರಾಗಿರ್ಬೇಕು. ಸೊ ಅದು ನಿಮ್ಮ ಹೆಲ್ತಿಗೂ ಒಂಚೂರು ಪ್ರಯಾರಿಟಿ ಕೊಡಿ. ನೀವು ಹೇಗೆ ಗ್ರೋ ಆಗಬೇಕು ಅದು ನಿಮಗೆ. My whole point here is, how do I respect myself, how do I give space to myself, how do I make sure I take care of myself? ಅಲ್ಲಿ let's start from there, right? ಇದು ಯಾವ ಜೊತೆನೂ ಕಾಂಪಿಟೇಷನ್ ಇಲ್ಲ, ನಿಮ್ಮ ಜೊತೆ ನಿಮಗೆ ನೀವೇ ಕಾಂಪಿಟೇಷನ್. ನಿಮ್ಗೆ ಎಷ್ಟು ಬೇಗೋ ನಿಮ್ಮ ಮುಂದೆ ಬರ್ಬೋದು. ಎಫರ್ಟು ನಿಮ್ಮದೇ ಇರ್ಬೇಕು, ಸರ್ ಹೇಳ್ದಂಗೆ.
ಏನು ಮಾಡಬೇಕು ಮಾಡ್ಬೋದು. It's today everything is available on the mobile. ನಿಮ್ಗೆ ಯಾರ ಮೇಲೂ ಡಿಪೆಂಡೆನ್ಸಿ ಬೇಡ. ಬರೀ reels, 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 reels is becoming a pain for us. ನನ್ನ ಮಗನೂ ನನಗೆ ರೀಲ್ಸ್ ಕಳಿಸ್ತಾನೆ. ಅವ್ನು ಬರೀ ವಿಮೆನ್ಸ್ ಡೇಗೆ, ಮದರ್ಸ್ ಡೇಗೆನೆ ಕೆಲಸ ಮಾಡೋದು ಮನೇಲಿ. ಅದು ಬಿಟ್ಟು ಬಾಕಿ ನನ್ನ ಇಲ್ಲಿ ಪ್ಲೇಟ್ ಇಟ್ಬಿಟ್ಟು ಹೋಗ್ತಾರೆ. So start from your house, start for yourself. That's all I would say. ಎಲ್ಲರೂ ಸ್ಪೀಚ್ ಕೊಟ್ಟಿದ್ದಾರೆ. ನಿಮ್ಗೇನೋ ನನ್ಗೆ ಕೇಳಬೇಕಂತಿದ್ರೆ ಧೈರ್ಯವಾಗಿ ಎದ್ದು ನಿಂತ್ಕೊಂಡು ಕೇಳಿ. I just wanted to answer any questions that you may have. ನಾನು ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಸರ್, ನನ್ಗೆ ಇಷ್ಟು ದೊಡ್ಡ ಇಷ್ಟು ಜನ ಇರ್ತಾರೆ ಅಂತ ಗೊತ್ತಿರಲಿಲ್ಲ. ಇಲ್ಲಾಂದ್ರೆ ಪ್ರಾಬ್ಲಿ ನೆಕ್ಸ್ಟ್ ಟೈಮ್ ನಾನು ಒಂದು ಸೀರೆ ಗಿರೆ ಉಟ್ಕೊಂಡು ಬರ್ತೀನಿ. ನಮ್ಗೀಗ ರೆಡಿ ಆಗಿ ಬಂದು ಎಷ್ಟು ಜನ ಇದ್ದಾರೆ? ನಾನು 300 400, 300 400 ಜನ ಅಂತ ಟೀಚರ್ಸ್ ಎಲ್ಲ ನೋಡಿ ಆಮೇಲೆ ಗೊತ್ತಾಯ್ತು. ನಾನು ವಿಜಯ್ಗೆ ಹೇಳ್ದೆ, "ವಿಜಯ್, ಹಿಂಗ ಕರ್ಕೊಂಡು ಬರೋದು ನನ್ನನ್ನು" ಅಂತ. ಸೊ ಏನಿದ್ರು ವಿಜಯ್ಗೆ ಬ್ಲೇಮ್ ಮಾಡೋದು ನಾನು. ಸೊ ಯಾರಿಗಾರ ಏನಾರ ಕ್ವೆಶ್ಚನ್ ಕೇಳಬೇಕಾ? ಧೈರ್ಯವಾಗಿ ನಿಂತ್ಕೊಂಡು ಕೇಳಿ. Anything that you would want to ask me, anyone. ನಿಮ್ಮನ್ನು ನೋಡಿ ನಿಮ್ಮ ಥರ ಆಗ್ಬೇಕನ್ನೋದು, that one person, if you can change their mindset, you achieved what you want to achieve.
IPS officers equal to mens also. ಯಾವುದ್ರಲ್ಲೂ ನಾವು ಮೆನ್ಸಿಗಿಂತ ಕಡಿಮೆ ಇಲ್ಲ ಅಂತ ಪ್ರೂವ್ ಮಾಡ್ಕೋತಾ ಇದ್ದಾರೆ ತಮ್ಮನ್ ತಾವು. ಸೊ ಹಂಗಾಗಿ ಇಲ್ಲಿ ಈ BRDO ಬಗ್ಗೆ ಹೇಳ್ಬೇಕು ಅಂದರೆ, ಸ್ಟಾರ್ಟಿಂಗ್ ನಾನು ಬಂದಿದ್ದು ಮನೆಯಲ್ಲಿ ಮ್ಯಾರೇಜ್ ಪ್ರಪೋಸಲ್ ಇಟ್ಟಿದ್ದಾರೆ ಅಂತ. ಚೇಂಜ್ ಮಾಡಬೇಕು, ಮನೆಯಲ್ಲೇ ಕುತ್ಕೊಂಡ್ರೆ ಮತ್ತೆ ಇನ್ನ ಮ್ಯಾರೇಜ್ ಮಾಡ್ಕೋ, ಅದು ಇದು ಅಂತ ಒಂದು ಥಾಟ್ ಬರ್ತಾನೆ ಇರುತ್ತೆ ಅವರಿಗೆ. After my B.Ed complete ಆಗಿದೆ B.Ed ನಂದು. ಇನ್ನು 8 ಮಂತ್ಸ್ ಇದೆ MSc ಮಾಡೋಕ್ಕೋಸ್ಕರ. ಸೊ ಮನೆಯಲ್ಲೇ ಕೂತ್ಕೊಂಡ್ರೆ ಬರ್ತಾ ಇರ್ತವೆ ಪ್ರಪೋಸಲ್ಸ್ ಬರ್ತಿರುತ್ತೆ. ಅವ್ರು ಹೇಳ್ತಾನೆ ಇರ್ತಾರೆ, ಮಾಡ್ಕೋ ಪರವಾಗಿಲ್ಲ, ನೆಕ್ಸ್ಟ್ ಓದುವಂತೆ, ಕಂಟಿನ್ಯೂ ಮಾಡುವಂತೆ ಅಂತ. ಸೊ ಅವರು ನನ್ನ ಪೇರೆಂಟ್ಸ್ ಮೈಂಡಲ್ಲಿ ಆ ಥಾಟ್ನ ಚೇಂಜ್ ಮಾಡಬೇಕು. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ಬಂದಿದ್ದು. ಬಂದಾಗ ಸ್ಟಾರ್ಟಿಂಗ್ ಕಂಪ್ಯೂಟರ್ ಕ್ಲಾಸ್ ನನಗೆ ತುಂಬ ಇಂಪಾರ್ಟೆಂಟ್ ಇತ್ತು. ಆ್ಯಂಡ್ ಸ್ಟಾರ್ಟಿಂಗ್ ಬಂದಾಗ ಚೈತ್ರಾ ಮ್ಯಾಮ್, ಸಾರಿ, ಶ್ರೀದೇವಿ ಮೇಡಮ್ ಅಡ್ಮಿಷನ್ ಮಾಡಿಕೊಂಡ್ರು. ಆ್ಯಂಡ್ ನಾನು ಸ್ಟಾರ್ಟಿಂಗ್ ಬಂದಾಗ ತುಂಬ ನನಗೂ ಭಯ ಇತ್ತು, ಇವ್ರ ಹತ್ರ ಹೆಂಗಪ್ಪ ಕೇಳೋದು, ಏನಾದರೂ ಕೇಳಿದ್ರೆ ಏನು ಅನ್ಕೋತಾರೋ ಅನ್ನೋ ಒಂದು ಹೆಸಿಟೇಷನ್. ನಾನು ಎಷ್ಟು ಸರಿ ಕರೆದು ಮೇಡಮ್ ಇದು ಬರ್ತಿಲ್ಲ ಅಂತ ಹೇಳಿದ್ರು. ಸುಧಾ ಮೇಡಮು, ಚೈತ್ರಾ ಮೇಡಮು ತುಂಬ ಹೆಲ್ಪ್ ಮಾಡಿದ್ದಾರೆ. ಸೊ ಈ ಒಂದು BRDO ಇಂದ ತುಂಬ ವುಮೆನ್ಸಿಗೆ ಹೆಲ್ಪ್ ಆಗ್ತಿದೆ. ಹೆಂಗೆ ಅಂದರೆ, ಇವಾಗ ನಾರ್ಮಲಿ ಮನೇಲಿ ಇರ್ತಕ್ಕಂಥ ವುಮೆನ್ಸ್, ಮದುವೆ ಆಗಿರೋರು ತುಂಬ ಜನ ಇದ್ದೀರಾ ಇಲ್ಲಿ. ಅತ್ತೆಯವ್ರು ಹೇಳ್ತಿರ್ತಾರೆ, ನೀವೇನು ಮಾಡಲ್ಲ, ಏನಕ್ಕೂ ಪ್ರಯೋಜನ ಇಲ್ಲ, ಸಮ್ ಆ ಥರ ಮಾತುಗಳು ಬರ್ತಾ ಇರುತ್ತೆ. ಸೊ ಈ ಒಂದು ಕ್ಲಾಸಸ್ ಇಂದ ಅವರು ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಳ್ಳೋಕೆ ತುಂಬ ಹೆಲ್ಪ್ ಆಗುತ್ತೆ. ನಾವೇ ಒಂದು ಓನ್ ಆಗಿ ಏನಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಈಗ ಟೈಲರಿಂಗ್ ಕಲ್ತ್ರೆ ತುಂಬ ಹೆಲ್ಪ್ ಆಗುತ್ತೆ. ಇವಾಗ ಒಂದು ಬ್ಲೌಸ್ ಹೊಲಿದ್ರೆ ಅಮೌಂಟ್ ಅಮ್ಮಮ್ಮ ಅಂದ್ರೆ ಎಷ್ಟು ಕೊಡ್ಬೋದು?
ನಾರ್ಮಲ್ ಬ್ಲೌಸಿಗೆ 330 to 400. So ಅದನ್ನ ನಾವು ಅರ್ನ್ ಮಾಡ್ಕೊಂಡು ಹೋದ್ರೆ, ಅವ್ರೇನಾದ್ರೂ ಹೇಳಿದ್ರೆ, ನಾವು ನಮ್ಮ ಸೆಲ್ಫ್ ಸೆಲ್ಫ್ ದುಡ್ಕೋತೀವಿ ಅಂತ ರಿಟರ್ನ್ ಹೇಳ್ಬೋದು. ಸೊ ಆ ಒಂದು ಇದಕ್ಕೋಸ್ಕರ ಇದು ಹೆಲ್ಪ್ ಮಾಡ್ತಿದೆ ನನಗೆ. Actually I can't talk, so ಇಷ್ಟು ಮಾತಾಡೋಕೆ.
ವಿಜಯ್ ಸರ್, ರೇಷ್ಮಾ ಸರ್ ಎಲ್ಲ ಮಾತಾಡ್ಬಿಟ್ಟಿದ್ದಾರೆ. ನಿಜ ಹೇಳ್ತಾ ಇದ್ದೀನಿ, ನಾನು ಏನೇನು ಅನ್ಕೊಂಡಿದ್ದೆ ಎಲ್ಲ ಮಾತಾಡಿದ್ದಾರೆ ಆಲ್ರೆಡಿ. ಆದರೂ ಸ್ವಲ್ಪ ಮಾತಾಡ್ತೀನಿ. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ಇದು ನಿಜ, ಖಂಡಿತ ಸತ್ಯ. ಪುರುಷೋತ್ತಮ್ ಸರ್ ಹೇಳಿ ಸಾಕ್ಷಿ ಸಮೇತ ಹೇಳಿದ್ರು ಅವರು. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ಅವ್ರ ಮಗನಿಗೆ ಇಡೀ ತಾಲೂಕು ಫಸ್ಟ್ ಬರೋದಕ್ಕೆ ಅವ್ರ ಅಮ್ಮನೇ ಕಾರಣ. ಇದಕ್ಕಿಂತ ಮುಖ್ಯ ಇನ್ನೇನ್ ಬೇಕು? ನೀವೆಲ್ಲ ಕಲಿತ್ರೆ ಖಂಡಿತ ಸ್ವಾವಲಂಬಿಗಳಾಗ್ತೀರಾ. ನಾನು ಈ ಸಂಸ್ಥೆಯನ್ನ ಪ್ರಾರಂಭಿಸಿದ್ದೆ ಮಹಿಳೆಯರು ಸ್ವಾವಲಂಬಿಗಳಾಗಬೇಕು, ಮಹಿಳೆಯರು ಧೈರ್ಯವಾಗಿ ಬದುಕಬೇಕು, ಅವ್ರು ಏನೇ ಕಷ್ಟ ಬಂದ್ರು ಎದುರಿಸ್ಬೇಕು, ಮಹಿಳೆಯರು ಯಾವತ್ತು ಕುಗ್ಗೋಗ್ಬಾರ್ದು ಅನ್ನೋ ಒಂದೇ ಕಾರಣಕ್ಕೆ. ಮಹಿಳೆಯರಿಗೆ ಇಲ್ಲಿ ಹೆಚ್ಚಿನ 90% ಮಹಿಳೆಯರಿದ್ದೀರಾ, ಬರೀ 10% ಮಾತ್ರ ಹುಡುಗರಿದ್ದೀರಾ ಕಂಪ್ಯೂಟರ್ ಸೆಕ್ಷನ್ ಎಲ್ಲರೂ. ಇಲ್ಲಿ ಮಹಿಳೆಯರಿಗೆ ಸುರಕ್ಷಿತವಾಗಿದೆ ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಬಂದು ನನಗೆ ಹೇಳಿದ್ರು. ಇಲ್ಲಿ ಯಾವುದೇ ತೊಂದರೆ ಇಲ್ಲ ಸರ್, ಬರೋವಾಗಲಿ ಹೋಗೋವಾಗಲಿ ಇಲ್ಲಿ ಇರ್ತಕ್ಕಂಥ ವ್ಯವಸ್ಥೆ ಆಗಲಿ, ಎಲ್ಲ ಕಡೆ CC camera ಇದೆ, ಅಟೆಂಡೆನ್ಸ್ ಎಲ್ಲ ಚೆನ್ನಾಗಿ ನೋಡ್ತಾರೆ ಟೀಚರ್ಸು, ನಮ್ಗೆ ಇಲ್ಲಿ ಯಾವುದೇ ಒಂದು ತೊಂದರೆ ಮಹಿಳೆಯರಿಗೆ ಇಲ್ಲ ಅಂತ ಸಾಕಷ್ಟು ಸ್ಟೂಡೆಂಟ್ಸ್ ನನ್ನ ಹತ್ರ ಹೇಳಿದ್ದೀರಾ. ನನಗೆ ಅನಿಸ್ತಾ ಇದೆ, ನೀವೆಲ್ಲ ಒಂದಲ್ಲ ಒಂದಿನ ಸ್ವಾವಲಂಬಿಗಳಾಗ್ತೀರಾ, ಬೇರೆಯವ್ರನ್ನೂ ನೀವು ಸಾಕ್ತೀರಾ ಈ ಸಮಾಜಕ್ಕೆ ನೀವು. ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳಿದ್ರು, ಮಹಿಳೆಯರು ಸಬಲೀಕರಣ ಆದ್ರೆ ಮಾತ್ರ ಈ ದೇಶ ಅಭಿವೃದ್ಧಿ ಆಗ್ತದೆ, ಮಹಿಳೆಯರು ದುಡಿದ್ರೆ ಮಾತ್ರ ಈ ದೇಶ ನಿಲ್ತದೆ, ಮಹಿಳೆಯರೇ ದೇಶಕ್ಕೆ ಬೆನ್ನೆಲುಬು ಅಂತ. ಗಾಂಧೀಜಿಯವರು ಒಂದು ಮಾತು ಹೇಳಿದ್ರು, ಮಹಿಳೆ ಮಧ್ಯರಾತ್ರಿಯಲ್ಲಿ ಯಾವತ್ತು ಒಬ್ಬರೇ ಓಡಾಡ್ಕೊಂಡು ಬರ್ತೀರಾ, ಅವತ್ತೇ ನಮಗೆ ಸ್ವತಂತ್ರ ಸಿಗ್ತದೆ ಅಂತ. ಅದು ಹತ್ರ ಬರ್ತಾ ಇದೆ ದಿನಗಳು. ಈಗ ನಿಮಗೆ ಸಾಕಷ್ಟು ಕಾನೂನಿನ ಅರಿವು ಇದೆ ನಿಮಗೆ. ನೀವು ಒಬ್ಬೊಬ್ಬರೇ ಓಡಾಡ್ಬೋದು ಇವತ್ತು. ನಿಮಗೆ ಪುರುಷೋತ್ತಮ ಸರ್ ಹೇಳಿದ್ರಾಗ್ಲಿ, ನಿಮ್ಗೆ ಏನಾದರೂ ತೊಂದರೆ ಒಂದ್ ಸ್ವಲ್ಪ ಆದ್ರೂ ಎಲ್ಲರೂ ಗುಂಪು ಕಟ್ಕೊಂಡು ಒಂದು ಅದನ್ನ ಎದುರಿಸಿ. ಮತ್ತೆ ಸರ್ಕಾರ ಕಣ್ ತೆಗಿತೈತೆ ಅವಾಗ, ಈ ತರ ತೊಂದರೆ ಇದ್ರೆ ಅಂತ ಹೇಳಿ. ಈಗ ಹೆಣ್ಮಕ್ಳು ಇವತ್ತು ನೀವು ಮನೆಯಿಂದ ಆಚೆ ಬಂದು ಕಲಿತಾ ಇದ್ದೀರಾ. ಸುಮಾರು ನೂರಾರು ವರ್ಷಗಳ ಹಿಂದೆ
DRDO ಮೆಟ್ಲು ಹತ್ತಿದ್ರು ಅವತ್ತೇ ನೀವು ಗೆದ್ದಂಗೆ. ಯಾಕಂದ್ರೆ ಇಲ್ಲಿ ಬಂದಾದ್ಮೇಲೆ ಅವ್ರು ಗೆಲ್ಸಕ್ಕೆ ಅವರೆಲ್ಲ ಇದ್ದಾರೆ. ಸೊ ನಿಮಗೆ ನೀವೇ ಫಸ್ಟ್ ಜೋರಾಗಿ ಚಪ್ಪಾಳೆ ಹೊಡ್ಕೊಳ್ಳಿ ಎಲ್ಲ. ಎಷ್ಟು ಜನ ಹೊಡ್ಕೊಂತೀರೋ ಅಷ್ಟು ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ. Very good. So ಇನ್ನೊಂದ್ಸತಿ ಹೇಳ್ತೀನಿ, ನೀವು ಈ ಮೆಟ್ಲು ಹತ್ತುತ್ತಾ ಇದ್ದಂಗೆ ನಿಮ್ದು ಮೊದಲ ಸಾಧನೆ ಇದು. ಇಲ್ಲಿ ಬಂದಾದ್ಮೇಲೆ ಗೆಲುವು ನಿಶ್ಚಿತ, ನಿಶ್ಚಿತ, ಖಚಿತ. ಏನೋ ಒಂದು ಹಾಡಿತ್ತಲ್ಲ, ಏನ್ ಹೇಳಿ? ನಿಶ್ಚಿತ, ಖಚಿತ, ಉಚಿತ. ಇಲ್ಲಿಗೆ ಅಪ್ಲೈ ರವಿ. ಖಚಿತ, ಉಚಿತ, ನಿಶ್ಚಿತ, ಕರೆಕ್ಟ್ ಅಲ್ವಾ? ಫ್ರೀ ಟ್ರೈನಿಂಗ್, ಗೆಲುವು ನಿಶ್ಚಿತ, ಇನ್ನೊಂದೇನು? ಉಚಿತ.
ಹ? ಖಚಿತ. ಏನ್ ಖಚಿತ? ನೋಡಿದ್ರಾ? ನಿಮ್ಗೆ ಗೊತ್ತಿಲ್ಲ ನಾವು ಯಾಕೆ ಸುಮ್ಮನೆ ಬಂದೆ ಮಾತಾಡಿ ಎಲ್ಲ ನಿಮ್ಗೆಲ್ಲ ಗೊತ್ತಿದೆ, ಸುಮ್ಮನೆ ಮಾತಾಡಲ್ಲ ನೀವು. But on a serious note, thank you very much. ನೀವು ಇಷ್ಟು ತಯಾರಾಗಿ ಇಲ್ಲಿ ಬಂದು ನಿಮ್ಮ ಟೈಮ್ನ ಇಲ್ಲಿ ಸ್ಪೆಂಡ್ ಮಾಡ್ತಾ ಇದ್ದೀರ ನಮ್ಮ ಜೊತೆ. ನೀವು ನೋಡಿದಷ್ಟು ನಮ್ಗೆ ಖುಷಿ ಆಗುತ್ತೆ. ನೀವು ಇಲ್ಲಿ ಬಂದಷ್ಟು ನಮಗೆ ರೇಷ್ಮಾಗೆ ಇನ್ನೂ ಜಾಸ್ತಿ ಮಾಡಬೇಕು ಅನ್ಸುತ್ತೆ ಈ ಸಂಸ್ಥೆಗೆ. ಎಲ್ಲರೂ ಚೆನ್ನಾಗಿ ಕಲಿತಾ ಇದ್ದೀರಾ ಅಂತ ನಮಗೆ ಒಂದು 0% ಡೌಟೇ ಇಲ್ಲ. ನೀವೆಲ್ಲ ಕಲಿತೀರಾ, ಇಲ್ಲಿ ಬಂದಿದ್ದೀರಾ, ಕಲಿತೆ ಕಲಿತೀರಾ, ಮುಂದೆ ಬಂದೇ ಬರ್ತೀರಾ ಅಂತ. ಇಲ್ಲಿ ಇವತ್ತು ನಡೆದಿರೋ ಸನ್ನಿವೇಶ, ಆ ಹುಡುಗಿಗೆ ಹೆದರಿಕೆ ಆದ ತಕ್ಷಣ ಫಸ್ಟ್ ಯಾರ ಹತ್ರ ಹೋಗಿದ್ ಗೊತ್ತಾ? ಮೇಡಮ್ ಹತ್ರ. ಅದು ಪ್ಯೂರ್ ರಿಲೇಶನ್ಶಿಪ್ ಅಂದ್ರೆ ಅದು. ಕಷ್ಟ ಬಂದಾಗ ಅವ್ರು ಕೊಟ್ಟಿರೋ ಕಾನ್ಫಿಡೆನ್ಸ್, ಫಸ್ಟ್ ಅವ್ರ ಹತ್ರ ಹೋಗಿ ಮೇಡಮ್ ನೀವು ಬನ್ನಿ ಅಂತ ಬಂದು ಹೇಳಿ, ಅವ್ರು ಇಲ್ಲಿ ಬಂದು ನಿಂತ್ಕೊಂಡು ಅವ್ರು ಬೆನ್ ತಟ್ಟಿ ಮಾತಾಡ್ಸಿದ್ರಲ್ಲ, ಅದು ನಿಜವಾದ ಗೆಲುವು. ಯಾಕಂದ್ರೆ ಆ ಥರ ಕಾನ್ಫಿಡೆನ್ಸ್ ನಿಮ್ಮೆಲ್ಲರ ಹತ್ರ ಬರ್ಬೇಕು. ಟೀಚರ್ಸ್ಗೆ ನೀವು ಜೋರಾಗಿ ಚಪ್ಪಾಳೆ ಕೊಡ್ಲೇಬೇಕು. ಯಾಕಂದ್ರೆ ನಾವು ಸುಮ್ ಸುಮ್ಮನೆ ಯಾರ ಹತ್ರನೂ ಹೋಗಲ್ಲ, ಸುಮ್ ಸುಮ್ಮನೆ ಯಾರ ಹತ್ರನೂ ಹೋಗಲ್ಲ ಅಲ್ವಾ? ಕಷ್ಟ ಬಂದ ತಕ್ಷಣ ನಾವು ಫಸ್ಟ್ ಯಾರು ಹುಡುಕ್ತೀವಿ? ನಮ್ಮ ಅಪ್ಪ ಅಮ್ಮ ಹುಡುಕ್ತೀವಿ ಎಲ್ಲಿದ್ದಾರೆ ಅಂತ ಅಲ್ವಾ? ಅದೇ ತರ ಇಲ್ಲಿ ತಾಯಿ ಸ್ಥಾನದಲ್ಲೆಲ್ಲ ನಿಂತ್ಕೊಂಡು ಎಲ್ಲರಿಗೂ ಹೇಳ್ಕೊಡ್ತಾ ಇದ್ದೀರಾ, ತುಂಬಾ ಧನ್ಯವಾದಗಳು. ನಾವು ಮಾಡ್ತಾ ಇರೋದು ತುಂಬಾ ಚಿಕ್ಕದಾಗಿರ್ಬೋದು, ಬಟ್ ಇಂಪ್ಯಾಕ್ಟ್ ಅಂದ್ರೆ ರಿಸಲ್ಟ್ ನೋಡಿದಾಗ ನಮ್ಗೆ ಖುಷಿ ಆಗುತ್ತೆ. ಇಷ್ಟು ಜನಕ್ಕೆ ಹೆಲ್ಪ್ ಆಗ್ತಾ ಇದೆ ಅಂತ ಹೇಳಿದಾಗ ಖುಷಿನೂ ಆಗುತ್ತೆ, ಇನ್ನ ಜಾಸ್ತಿ ಮಾಡಬೇಕು ಅಂತಾನೂ ಅನ್ಸುತ್ತೆ. ಸೊ ರೇಷ್ಮಾ, ನಾನು ಯಾವಾಗಲೂ ಇಲ್ಲಿ ನಿಮ್ಮನ್ನ ಬೆನ್ನೆಲುಬಾಗಿ ನಿಂತಿರ್ತೀವಿ. ನಮ್ಮ ಸಂಸ್ಥೆನೂ ಯಾವಾಗಲೂ ಬೆನ್ನೆಲುಬಾಗಿರುತ್ತೆ. ನಮ್ಗೆ ಎಷ್ಟಾಗುತ್ತೋ ಅಷ್ಟು ಮಾಡ್ತೀವಿ, ನೀವು ಅದಕ್ಕಿಂತ ಜಾಸ್ತಿ ಮಾಡ್ಕೊಡಿ ನಿಮ್ಗೆ. ಇದೆರಡು ಹೇಳ್ತಾ ನನ್ನ ಮಾತುಗಳು.
ಲೈಫಲ್ಲಿ ನಾವು ಒಂದು ಡಿಸಿಪ್ಲಿನ್ ಅನ್ನೋದನ್ನ ಅಳವಡಿಸ್ಕೋಬೇಕು. ಹಾಗಾಗಿ ಎಲ್ಲರೂ ಒಂದು ನೀತಿ ಅಂದರೆ ನಮ್ಮ ಡಿಸಿಪ್ಲಿನ್ ಏನಿರುತ್ತೆ ಅದನ್ನು ಅಳವಡಿಸ್ಕೊಂಡ್ರೆ ಮಾತ್ರ ಜೀವನದಲ್ಲಿ ಮುಂದೆ ಬರೋಕ್ಕೆ ಸಾಧ್ಯ. ಸೊ ನನ್ನ ಅನಿಸಿಕೆ ಪ್ರಕಾರ ಇರೋ ಪ್ರತಿಯೊಬ್ಬರಿಗೂ ಒಂದೊಂದು ಕ್ರಿಯೇಟಿವ್ ಮೈಂಡ್ ಇದೆ. ಒಬ್ಬೊಬ್ರು ಎಲ್ಲರೂ ಒಂದೇ ಥರ ಯೋಚನೆ ಮಾಡಲ್ಲ, ಬಟ್ ಎಲ್ಲರೂ ಡಿಫ್ರೆಂಟಾಗಿ ಯೋಚನೆ ಮಾಡ್ತೀರಾ. ಸೊ ನೀವು ನಿಮ್ಮದೇ ರೀತಿಯಲ್ಲಿ ಒಂದು ಒಳ್ಳೆ ಸ್ಥಾನಕ್ಕೆ ಹೋಗಲಿ ಅಂತ ಬಯಸ್ತೀನಿ. ಹಾಗೆ ನನಗೆ ಒಂದು ಖುಷಿ ವಿಷಯ ಏನು ಅಂದರೆ, ನನಗೆ ಈ ಸಂಸ್ಥೆ ಬಗ್ಗೆ ಗೊತ್ತಿರಲಿಲ್ಲ, ನನ್ನ ಫ್ರೆಂಡಿಂದ ನನಗೆ ಗೊತ್ತಾಗಿದ್ದು. ನಾನು ಅನ್ಕೊಂಡಿದ್ದೆ ಫಸ್ಟ್ಗೆ ಫ್ರೀ ಕೋಚಿಂಗ್ ಅಂದರೆ ಓ ಸುಮ್ಮನೆ ಏನೋ ಸುಮ್ಮನೆ ಹಾಗೆ ಹೇಳ್ಕೊಟ್ಬಿಡ್ತಾರೆ ಅಥವಾ ಅಷ್ಟೊಂದು ಇಂಟ್ರೆಸ್ಟ್ ತೋರಿಸಲ್ಲ ಅನ್ನೋ ಒಂದು ಮೈಂಡ್ ಥಾಟ್ ಎಲ್ರಿಗೂ ಇರುತ್ತೆ, ಸಾರಿ ಥಾಟ್ ಮೈಂಡಲ್ಲಿ ಎಲ್ರಿಗೂ ಇರುತ್ತೆ. ಹಾಗಾಗಿ ನಾನು ಹಾಗೆ ಅನ್ಕೊಂಡಿದ್ದೆ, ಓ ಸುಮ್ಮನೆ ಏನೋ ಹೇಳ್ತಾರೆ ಬಿಡು ಅಂತ ಅನ್ಕೊಂಡಿದ್ದೆ. ಬಟ್ ನನಗೆ ಇಲ್ಲಿಗೆ ಬಂದಮೇಲೆ ಏನೋ ಒಂದು ವಿಷಯ ಅರ್ಥ ಆಗಿದ್ದು ಅಂದರೆ, ಟೀಚರ್ಸ್ ಇಲ್ಲಿ ಏನು ಹೇಳಿದ್ದಾರೆ ಅವರು ಹೇಳ್ಕೊಡೋ ವಿಷಯದಲ್ಲಿ ಮಾತ್ರ ಟೀಚರ್ಸ್, ಬಟ್ ಮಾತಾಡ್ಸೋದಾಗಿರ್ಬೋದು ಅಥವಾ ನಮ್ಮನ್ನ ಟ್ರೀಟ್ ಮಾಡೋದಾಗಿರ್ಬೋದು ಒಳ್ಳೆ ಫ್ರೆಂಡ್ ಥರ ಟ್ರೀಟ್ ಮಾಡ್ತಾರೆ. ಆ್ಯಂಡ್ ನಂಗೆ ಆ ವಿಷಯಕ್ಕೆ ತುಂಬ ಖುಷಿ ಇದೆ. ನನಗೆ ನಿಜವಾಗ್ಲೂ ಕಾಲೇಜ್ ಡೇಸಲ್ಲಿ ತುಂಬ ಸ್ಟೇಜ್ ಫಿಯರ್ ಇರ್ತಿತ್ತು, ಅಥವಾ ಟೀಚರ್ಸ್ ಹತ್ರ ಏನಾದರೂ ಡೌಟ್ ಕೇಳಬೇಕು ಅಂದರೆ ತುಂಬ ಹೆದರ್ಕೋತಾ ಇದ್ದೆ, ಹೆಸಿಟೇಷನ್ ಇರ್ತಿತ್ತು. ಬಟ್ ಇಲ್ಲಿಗೆ ಬಂದಮೇಲೆ ಟೀಚರ್ಸ್ ಇಲ್ಲ ಆರಾಮಾಗಿ ಕೇಳ್ಬೋದು ಅಂತ, ಒಂದ್ಸರಿ ಅಲ್ಲ ಎರಡು ಸರಿ ಕೇಳಿದ್ರೆ ಹೇಳ್ಕೊಡ್ತಾರೆ. ಆ ವಿಷಯಕ್ಕೆ ನನಗೆ ತುಂಬ ಖುಷಿ ಇದೆ. Thank you ma'am. ಎಲ್ಲರಿಗೂ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ನಾನು ಇದ್ದೀನಿ, ಹಾಗಾಗಿ ಎಲ್ರಿಗೂ thank you ಹೇಳ್ತೀನಿ.
ಹಾಗೆ ಇಲ್ಲಿಗೆ ಬಂದಮೇಲೆ ನನಗೆ ಅನಿಸ್ತು, ನಾನು ಇದಕ್ಕೂ ಮುಂಚೆ ಒಂದ್ಸರಿ ಕಂಪ್ಯೂಟರ್ ಕ್ಲಾಸ್ಗೆ ಅಂತ ಬೇರೆ ಕಡೆ ಪೇ ಮಾಡಿ ಹೋಗ್ತೀವಿ ಗೊತ್ತಾ, ದುಡ್ಡು ಕೊಟ್ಬಿಟ್ಟು ಕಲ್ತೀವಿ ಅಲ್ಲ, ಅಲ್ಲಿ ಹೋಗಿ ಜಾಯಿನ್ ಆಗಿದ್ದೆ. ಬಟ್ ಅಲ್ಲಿ ನಾನು ಈಗ ಫಾರ್ ಎಕ್ಸಾಂಪಲ್ ಒಂದು 8,000 ಇರುತ್ತೆ ಪೇ ಮಾಡೋದು ಅಂದರೆ, ಅವ್ರು ಹೇಗಂದರೆ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಸಿಸ್ಟಮ್ ಇಟ್ಕೊಂಡಿದ್ರು, ಅದ್ರಲ್ಲಿ ಮಾತ್ರ ಹೇಳ್ಕೊಡ್ತಾ ಇದ್ರು. ಅಂದರೆ ಯಾವಾಗ ಬೇಕಾದರೂ ಹೋಗ್ಬೋದು, ಯಾವಾಗ ಬೇಕಾದರೂ ಹೋಗ್ಬೋದು, ನಾವು ಕಲ್ತ್ರೆ ಕಲಿಬೋದು, ಬಿಟ್ಟರೆ ಬಿಡ್ಬೋದು, ಅದು ನಮ್ಮ ಇಂಟ್ರೆಸ್ಟ್ ಅಂತ ಹೇಳ್ತಿದ್ರು. ಒಂದು ವೇಳೆ ನಾನು ಅಲ್ಲಿ ಡಬಲ್ ಅಮೌಂಟ್ ಕಟ್ಟಿ ತುಂಬ ಚೆನ್ನಾಗಿ ಕಲ್ತ್ಕೋತೀನಿ ಅಂತ ಅಂದಿದ್ರು, ಇಷ್ಟು ಚೆನ್ನಾಗಿ ನಾನು ಕಲಿತಿರ್ಲಿಲ್ಲ ಅನ್ನೋದು ನನ್ನ ಅನಿಸಿಕೆ. ಇಲ್ಲಿ ಫ್ರೀ ಅನ್ನೋದಕ್ಕಿಂತ ದುಡ್ಡು ಕೊಟ್ಟಿದ್ರು ನನಗೆ ಈ ಥರ ಒಂದು ಒಳ್ಳೆ ಕೋಚಿಂಗ್ ಸಿಗ್ತಾ ಇರಲಿಲ್ಲ ಅನ್ನೋದು ಅನ್ನಿಸ್ತಿದ್ದು ನನಗೆ ಇಲ್ಲಿಗೆ ಬಂದಮೇಲೆ ಅನ್ನಿಸ್ತು. ನಾನು ಅಲ್ಲೇ ಕಲ್ತಿದ್ರೆ ನಿಜವಾಗ್ಲೂ ಏನೂ ಕಲಿತಿದ್ದಿಲ್ಲ. ಇಲ್ಲಿ ನನಗೆ ಕಂಪ್ಯೂಟರ್ ಕ್ಲಾಸ್ ಅಂತ ಅಲ್ಲ, ಬೇರೆ ಟೈಲರಿಂಗ್ ಕ್ಲಾಸ್ ಆಗಿರ್ಬೋದು, ಬೇರೆ ಕ್ಲಾಸಲ್ಲಾಗಿರ್ಬೋದು, ಅವರು ಅವ್ರದ್ದೇ ಆದ ಒಂದು ಕ್ರಿಯೇಟಿವಿಟಿ ಇರುತ್ತೆ, ಅದನ್ನು ನಮಗೆ ಹೇಳ್ಕೊಡ್ತಾರೆ. ಯಾವತ್ತು ನಾನು ಹೇಳ್ಕೊಡ್ಬಾರ್ದು ಅಥವಾ ಇವಳಿಗೆ ಯಾಕೆ ಹೇಳಬೇಕು ಅನ್ನೋದು ಯಾರಿಗೂ ಇಲ್ಲಿ ಮೈಂಡ್ ಇಲ್ಲ. ಸೊ ಹಾಗಾಗಿ ಇಲ್ಲಿ
ನಮ್ದೇನಿದ್ರು ವರದಿ ಮಾಡೋದು, ಯಾರೇನು ಮಾತಾಡ್ತಾರೆ ಅದನ್ನು ಕೂತ್ಕೊಂಡು ಬರಿತೀವಿ, ಅದನ್ನ ಯಥಾವತ್ತಾಗಿ ನಮ್ಮಲ್ಲಿ ಏನು ಬೇಕು ಕರೆಕ್ಷನ್ ಮಾಡ್ಕೊಂಡು ಅದನ್ನು ಇಂಪ್ಲಿಮೆಂಟ್ ಮಾಡಿ, ಇಲ್ಲ ಟಿವಿಲಿ ಮತ್ತು ಪತ್ರಿಕೆಯಲ್ಲಿ ಹಾಕ್ತೀವಿ. ನಾವು ಯಾವಾಗ ವರ್ಷಕ್ಕೆ ಒಂದು ಬಾರಿ ಅಥವಾ ಎರಡು ಬಾರಿ, ಬಟ್ ನಾವು ಮಾತಾಡ್ತಿರೋದು ನಮ್ಮ ಅನುಭವದ ಮೇಲೆ. ಇವತ್ತು ನಿಜವಾಗ್ಲೂ ಇವತ್ತು ಏನು ಇವತ್ತು ಸ್ಟೂಡೆಂಟ್ಸ್ ಮಾತಾಡಿದ್ದಾರೆ, ನಮ್ಮ ಅನುಭವನೂ ಅಷ್ಟೊಂದಿಲ್ಲ. ಅವರು ಅಷ್ಟು ಚೆನ್ನಾಗಿ ಒಂದು ಟೆಕ್ನಿಕಲ್ ಪಾಯಿಂಟ್ ಆಗಿ ಮಾತಾಡಿದ್ರು ಅಂದರೆ ನಿಜವಾಗ್ಲೂ ನನಗೆ ಇಷ್ಟು ದಿನ ನಾನು ಬಂದಂತಹ DRDO ಫಂಕ್ಷನಲ್ಲಿ ಇವತ್ತು ಅತೀವಾಗಿ ಆಶ್ಚರ್ಯವಾಗಿತ್ತು ಅಂದರೆ ನಮ್ಮ ಸ್ಟೂಡೆಂಟ್ಸು ಅಷ್ಟು ಚೆನ್ನಾಗಿ ಮಾತಾಡಿದ್ರು. ನಾಗಲಕ್ಷ್ಮಿ ಇರ್ಬೋದು, ಮತ್ತು ನಮ್ಮ ಏನಿವತ್ತು ಕನ್ನಡನ ಚಾಲೆಂಜ್ ಆಗಿ ತಗೊಂಡು ಕಲಿತಿರುವಂತಹ ನಮ್ಮ ಮೇಡಮ್ ಇರ್ಬೋದು, ತನ್ನ ಸಂಸಾರನ ನಾನು ಬರ್ತೀನಿ ಅನ್ನೋ ಈ ಒಂದು ಟೀನೇಜಲ್ಲಿ ಚಾಲೆಂಜ್ ಆಗಿ ತಗೊಂಡಿರುವಂತಹ ಒಂದು ಮಗು ಇರ್ಬೋದು. ನಿಜವಾಗ್ಲೂ ನಿಜವಾದ ಮಹಿಳಾ ದಿನಾಚರಣೆ, ನಿಜವಾದ ಮಹಿಳೆಯರ ಶಕ್ತಿಗೆ ಅರ್ಥ ಬಂದಿದ್ದು ಇವತ್ತು ಅಂತ ನಮ್ಗೆ ಅನಿಸ್ತಾ ಇದೆ. ನಮ್ಮ ಪತ್ರಕರ್ತರು, ನಾವು ಪತ್ರಿಕಾ ವೃತ್ತಿಗೆ ಬಂದು ಇಲ್ಲಿ ಒಂದು 25 ವರ್ಷ ಕಳೆದಿದೆ. ಬಟ್ ಮಹಿಳಾ ದಿನಾಚರಣೆ ಅನ್ನೋದು ಸುಮ್ಮನೆ ಒಂದು ಆಚರಣೆ ಮಾಡಿ ಏನೋ ಒಂದು ಈಗ ಗಾಂಧಿ ಫೋಟೋಕ್ಕೆ ಒಂದು ಹಾರ ಹಾಕಿ ಯಾವತ್ತು ಮರ್ತ್ಬಿಡ್ತಿದ್ದೀವಿ, ವರ್ಷಕ್ಕೆ ಗಾಂಧಿ ಜ್ಞಾಪಿಸ್ಕೊಂಡ್ರು, ಆ ಥರ ಇಲ್ಲ. ಖಂಡಿತವಾಗ್ಲೂ ಒಂದು ಮಹಿಳಾ ದಿನಾಚರಣೆ ಅನ್ನೋದು ಇವತ್ತು ಒಂದು ಅರ್ಥಪೂರ್ಣವಾಗಿ ಎಲ್ಲ ಕಡೆ ಆಚರಿಸ್ತಾ ಇದ್ದಾರೆ. ಕೇವಲ ಮಹಿಳಾ ದಿನಾಚರಣೆ ಯಾಕೆ ಆಚರಿಸ್ತಾ ಇದ್ದೀವಿ ಅಂದರೆ, ಮಹಿಳೆಯರಿಗೆ ನಮ್ಮ ಒಂದು ಭಾರತೀಯರಲ್ಲಿ ಒಂದು ವಿಶೇಷವಾದ ಒಂದು ಪ್ರಾತಿನಿಧ್ಯನ ಕೊಟ್ಟಿದ್ದೀವಿ. ನಿಜ, ಕೆಲವು ಸಾರಿ ಅವ್ರ ಮೇಲೆ ಅರೇಂಜ್ಮೆಂಟ್ ಆಗುತ್ತೆ, ಎಲ್ಲ ಆಗುತ್ತೆ. ಆದರೆ ನಾವು ಮಹಿಳೆಯರನ್ನ ಒಂದು ದೇವಿಗೆ ಹೋಲಿಸ್ತೀವಿ, ಒಬ್ಬ ತಾಯಿಗೆ ಹೋಲಿಸ್ತೀವಿ, ಒಂದು ಪವಿತ್ರವಾದ ಭಾವನೆಗೆ ಹೋಲಿಸ್ತೀವಿ. ಎಲ್ಲ ಒಂದು ಯಾವುದೇ ಧರ್ಮದಲ್ಲಾಗಲಿ ನಾವು ನಮಸ್ಕಾರನೂ ಹಾಕ್ತೀವಿ ಎಲ್ಲ ದೇವರಿಗೆ. ಅದೇ ರೀತಿಯಾಗಿ ಮಹಿಳೆಯರು ನನ್ನ ಒಂದು ಅನಿಸಿಕೆಯಲ್ಲಿ ಮೊದಲು ನಿಮಗೆ ನೀವು ಬೆಲೆ ಕೊಟ್ಕೋಬೇಕು. ಸೆಲ್ಫ್ ರೆಸ್ಪೆಕ್ಟ್ ಅಂತಾರಲ್ಲ, ನಾವು ಸೆಲ್ಫ್ ರೆಸ್ಪೆಕ್ಟ್ ಕೊಟ್ಕೊಂಡಾಗ ಮಾತ್ರ, ಅಂದರೆ ನಮಗೆ ನಾವು ಯಾವತ್ತು ನಾನು ಯಾವ್ದ್ರಲ್ಲೂ ಕಮ್ಮಿ ಇಲ್ಲ, ನಾನು ಯಾವ್ದ್ರಲ್ಲೂ ಕೀಳಿಲ್ಲ, ನನಗೆ ಯಾಕೆ ಬೆಲೆ ಇಲ್ಲ, ನಾನೇನು ಮಾಡ್ಬೋದು ಅನ್ನೋ ಒಂದು ಚಾಲೆಂಜ್ ಮಹಿಳೆಯರು ಕೊಟ್ಕೊಂಡಾಗ ಬೇರೆಯವರು ನಿಮಗೂ ರೆಸ್ಪೆಕ್ಟ್ ಕೊಡ್ತಾರೆ. ನಮ್ಮ ನಾವೇ ನಾವು ರೆಸ್ಪೆಕ್ಟ್ ಕೊಟ್ಕೊಂಡಿಲ್ಲ ಅಂದ್ರೆ ಬೇರೆಯವರು ರೆಸ್ಪೆಕ್ಟ್ ಯಾರು ಕೊಡೋದಿಲ್ಲ. ಅದು ಇದು ಇವತ್ತಿನ ಭಾರತೀಯರಲ್ಲಿ ಕಟ್ಟಿ ನಾನು ನನ್ನ ಅನುಭವದಲ್ಲಿ ಹೇಳ್ಬೇಕು ಅಂದ್ರೆ, ನಮ್ಮ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮಹಿಳೆಯರಿಗೆ ಕೊಟ್ಟಂತಹ ಪ್ರಾತಿನಿಧ್ಯ ಬೇರೆ ಎಲ್ಲೂ ಕೊಟ್ಟಿಲ್ಲ. ಅದನ್ನು ಉಪಯೋಗಿಸ್ಕೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಇವತ್ತು ನಾವು ಮಹಿಳೆಯರನ್ನ ಮೇಲಕ್ಕೆ ತರಬೇಕು ಅಂತ 33% ರಿಸರ್ವೇಷನ್ ಸರ್ಕಾರ ಕೊಟ್ಟಿದೆ. ಇವತ್ತು ನಿಜವಾಗ್ಲೂ ನಾವು ಗ್ರಾಮ ಪಂಚಾಯತಿಗಳಿಗೆ ಹೋಗ್ತೀವಿ. ಅವರು ಅವ್ರ ಶ್ರಮದಿಂದ ಅವರ ಯಜಮಾನರು ಇರ್ತಾರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನ ಕೆಲಸಕ್ಕೆ. ಆದರೆ ಇವತ್ತು ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಒಬ್ಬ ಸಚಿವ, ಅಂದ್ರೆ ಗೃಹ ಸಚಿವರು, ಗೃಹ ಸಚಿವರ ಪಕ್ಕ ಕೂತ್ಕೊಂಡು ಗ್ರಾಮ ಪಂಚಾಯತಿ ಒಬ್ಬ ಸಾಮಾನ್ಯ ಮಹಿಳೆ ಪಾಪ ಆಕೆ ಮನೆಗೆ ಹೋದಾಗ ಮತ್ತೆ ಅಡಿಗೆ ಮಾಡ್ತಾರೋ.
PU ಆಗಿದೆ. ನಾನು ಕೋಚಿಂಗ್ ಇನ್ನೂ ಸ್ಟಾರ್ಟ್ ಆಗಿದೆ, ನೆಕ್ಸ್ಟ್ ಮಂತಿಂದ ಆಗಿದೆ. ಟೈಲರಿಂಗ್ ಸೇರಿದ್ದೀನಿ. ಇನ್ನು ಕೋಚಿಂಗ್ ನೆಕ್ಸ್ಟ್ ಮಂತಿಂದ ಸ್ಟಾರ್ಟ್ ಆಗ್ತಿದೆ. ಇದ್ದಾರೆ. ನಾನು ಒಂದು ಸ್ವಲ್ಪ ಅವ್ರನ್ನ ಸಾಕಬೇಕು ಅಂತ ನನಗಿತ್ತು. ಇಲ್ಲಿ ನಮ್ಮ ಅಣ್ಣ ಹೇಳಿದ್ರು, ಇಲ್ಲಿ ಫ್ರೀಯಾಗಿ ಕಲ್ಸ್ಕೊಡ್ತಾರೆ ಹೋಗು, ಅಲ್ಲಿ ಟೈಲರಿಂಗ್ ಆಗಲಿ ಏನಾದರೂ ಒಂದು ನೋಡ್ಕೋ, ನೀನು ಒಂದು ಇದ್ರಾಗೆ ಲೆವೆಲ್ಗೆ ಬರಬೇಕಲ್ಲ, ನೀನೇ ಸುಮ್ಮನೆ ಇದ್ರೆ ಆಗಲ್ಲ, ತಂದೆ ತಾಯಿನ ಸಾಕಬೇಕು ಅಂತ ನನಗೂ ಒಂದು ಆಸೆ ಇತ್ತು. ಇದಾದ್ಮೇಲೆ ನಾನು ಸ್ವಂತ ಟೈಲರಿಂಗ್ ಓಪನ್ ಮಾಡಬೇಕು ಅಂತ ಇದ್ದೀನಿ. ಅದಕ್ಕೋಸ್ಕರ ನಾನು ಇಲ್ಲಿ ಬಂದಿದ್ದೀನಿ. ಸೊ ಕಲ್ತಿದ್ದೀನಿ, ಚೆನ್ನಾಗೂ ಹೇಳ್ಕೊಡ್ತಿದ್ದಾರೆ teachers.
Wish a happy Women's Day to all beautiful women present here. International Women's Day celebrated annually on 8th March. This day commemorates the cultural, political and social economic achievements of women. Women play a very vital role in building society and family. The first International Women's Day was celebrated by the United Nations in 1975. Every year, International Women's Day is celebrated with a theme. This year, United Nations Women are celebrating the International Women's Day 2025 under the theme for all women and girls equality, rights, empowerment. It recognizes the contribution of women and girls around the world. We respect all women and give them equal treatment in society. At last, I would like to share few words about VRDO. ಈಗ ನಮ್ಮ ಫ್ರೆಂಡ್ ಹೇಳ್ತಾ ಇದ್ರು, ಫ್ರೀ ಫ್ರೀ ಅಂತಂದ್ರೆ ನಮ್ಮ ಮೈಂಡಿಗೆ ಬರೋದು ಫ್ರೀ ಎಲ್ಲ ಹೋಗಿ ಕಲ್ತ್ಕೊಂಡ್ ಬಂದ್ಬಿಡೋಣಪ್ಪ, ಏನೇನಿರುತ್ತೆ ಏನು, ಸುಮ್ಮನೆ ಹೋಗೋದು ಬರೋದು ಅಷ್ಟೇ ಅಂತ ನಾವು ಅನ್ಕೊಂತೀವಿ. ಬಟ್ ನಾನು ಇಲ್ಲಿಗೆ ಬರೋಕ್ ಮುಂಚೆ ಫ್ರೀ ಅಂತಂದ್ರೆ ಹೇಗಿರುತ್ತೋ, 2 ದಿನ ಹೋಗ್ತೀನಿ ಬಿಟ್ಬಿಡ್ತೀನಪ್ಪ, ಮನೇಲಿ ಇರ್ಬೋದು ಅಷ್ಟೇ, ಇನ್ನು ಅದೇ ಪರಿಸ್ಥಿತಿನೇ ಆಗೋದು. ದುಡ್ಡು ಕೊಟ್ಟೆ ನಾನು ಕಲ್ತಿಲ್ಲ. ಅಲ್ಲಿ 3 ತಿಂಗಳು ಹೋಗಿದ್ದೆ, ಬೇಸಿಕ್ಕು ನಾಲೆಜ್ ಏನು ಬರಲಿಲ್ಲ ನನಗೆ. ಕಂಪ್ಯೂಟರ್ ಕಲ್ತು ಸರ್ಟಿಫಿಕೇಟ್ ಒಂದು ಇಸ್ಕೊಂಡಿದ್ದೆ ಅಷ್ಟೇ ಅಂತ ನಾನು ಅನ್ಕೊಂಡೇ ಬಂದಿದ್ದು ಮ್ಯಾಮ್ ಇಲ್ಲಿಗೆ ಬಂದಾಗಲೇ. ಆಸ್ it is ಅವ್ರು ಏನು ಹೇಳಿದ್ರು ಎಲ್ಲ ಅವ್ರು ಹೇಳ್ಬಿಟ್ಟಿದ್ದಾರೆ. ಏನು ಹೇಳ್ಬೇಕು ಅನ್ಕೊಂಡಿದ್ದೀನೋ ಎಲ್ಲ ಅವ್ರು ಹೇಳ್ಬಿಟ್ಟಿದ್ದಾರೆ, 100% ಅದು.
ಫ್ರೀ ಅಂತಂದ್ರೆ ಎಲ್ರ ಮೈಂಡಿಗೆ ಬರೋದು ಅದೇ ಅಲ್ವಾ? 2 ದಿನ ಹೋಗ್ತೀವಿ ಅಷ್ಟೇ, ಕಲ್ಸೋದವರು, ಇನ್ ಮನೆ ಅಷ್ಟೇ, ಮುಗೀತು ಅಂತ ಅನ್ಕೊಂತೀವಿ. ಬಟ್ ಇಲ್ಲಿಗೆ ಬಂದ ನನ್ನ ಕಾನ್ಫಿಡೆಂಟ್ ಏನು ಬಂತು ಅಂದರೆ, ಫುಲ್ ನಾನು ಕಲಿತೀನಿ. ಇದಾದ ನೆಕ್ಸ್ಟ್ ಅಪ್ಕಮಿಂಗ್ ಡೇಸ್ ಟ್ಯಾಲಿ ಕಲಿಬೇಕು, ಎಂಬ್ರಾಯ್ಡಿಂಗ್ ಕಲಿಬೇಕು. ಟೀಚರ್ಸ್ ಎಲ್ಲರೂ ಅದೇ ಥರನೇ ಕೋಆಪ್ರೇಟ್ ಮಾಡ್ತಿದ್ದಾರೆ ಮಕ್ಕಳಿಗೆ. No partiality here, equal ಆಗಿ ಹೇಳ್ಕೊಡ್ತಿದ್ದಾರೆ ಎಲ್ಲ ಮಕ್ಳಿಗೂ, ಏನು ಹೇಳ್ಕೊಡ್ಬೇಕು ಅದೆಲ್ಲನೂ. ಸೊ ಹಂಗಾಗಿ ನನಗೆ ಇನ್ನೂ ಕಲಿಬೇಕು ಅನ್ನೋ ಹುಮ್ಮಸ್ ನನ್ನಲ್ಲಿ ಬಂತು. ಯಾಕಂದ್ರೆ ನಾನು house wife, past 10 years work ಮಾಡಿದ್ದೀನಿ, ಇಲ್ಲ ಅಂತ ಹೇಳಲ್ಲ. ಆರ್ಟ್ ಆ್ಯಂಡ್ ಕ್ರಾಫ್ಟ್ ಟೀಚರೇ ವರ್ಕ್ ಮಾಡಿದ್ದೀನಿ. ಬಟ್ ಈಗ ಇನ್ನೂ ನಾನು ವರ್ಕ್ ಮಾಡಬೇಕು ಅನ್ನೋ ಒಂದು ಹುಮ್ಮಸ್ಸು ಇಲ್ಲಿ ಬಂದ ಮೇಲೆ ಬಂದಿದೆ. ಕಂಪ್ಯೂಟರ್ ಅದೆಲ್ಲ ಕಲಿತ ಮೇಲೆ ಅಷ್ಟು ಚೆನ್ನಾಗಿ ಹೇಳ್ಕೊಡ್ತಾರೆ. ಒಂದು ಕಲ 10 ಸಲ ಕರೆದ್ರೂ ಬಂದು ಹೇಳ್ಕೊಡ್ತಾರೆ. ಫೇಸಲ್ಲಿ ಒಂಚೂರು ಎಕ್ಸ್ಪ್ರೆಷನ್, ಅಯ್ಯೋ ಕರೆದ್ರಲ್ಲಪ್ಪ, ಎಷ್ಟು ಸಲ ಕರೀತಾರೆ ಅನ್ನೋ ಒಂಚೂರು ಫೇಸಲ್ಲಿ ನಾನು ಯಾವತ್ತೂ ನೋಡಿ ಇಲ್ಲಿ ಬಂದು 2 ಮಂತ್ಸ್ ಆಯಿತು.